ಹೇಳೋದ್ ಹೇಳ್ಬೋದಣ್ಣ, ಹೆಣ್ಮಕ್ಳು ಅಲ್ಲ, ಈಗಿನ ಕಾಲದ ಹೆಣ್ಮಕ್ಳು ತಲೆಗೆ ಚೊಪ್ಲಿಗಳು ಕೇಳ್ತಾವೆ, ಅವುಗಳನ್ನ ನಾವ್ ಮಾತಾಡ್ತೀವಿ.
ಹ್ಮ್ ಕಾಲ್ಗೆ ಹಾಕೋತಿಲ್ಲ. ಇನ್ನೊಂದ್ಸರಿ ಹೇಳಿ ಅಕ್ಕ, ಇನ್ನೊಂದ್ಸರಿ ಹೇಳಿ.
ಇನ್ನೊಂದ್ಸರಿ ಅದನ್ನ ಹೈಲೈಟ್ ಮಾಡಿ.
ಹೇಳಿ.
ಅಯ್ಯೋ ಬಿಡಿ, ಅಲ್ಲ ಗೊತ್ತಿದೆ, ಅದು ಪ್ರಪಂಚಕ್ಕೆ ಗೊತ್ತಿದೆ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಹೇಳಿ.
ಈಗಿನ ಕಾಲದಲ್ಲಿ ಮಾತ್ರ ತುಂಬಾನೇ ಕಷ್ಟ ಇದೆ, ಹೇಳಕ್ ಆಗಲ್ಲ.
ಅಂದ್ರೆ ಯಾರಿಗೂ ಬುದ್ಧಿ ಹೇಳಕ್ ಆಗದೆ ಇರೋ ಪರಿಸ್ಥಿತಿ ಇದೆ. ಹಾ ಹಾ.
ನಿಮ್ ಕಾಲದಲ್ಲಿ ಹಂಗಿರ್ಲಿಲ್ವಾ?
ಅಂದ್ರೆ ಈ ತರ ನೀವೇ ಬುದ್ಧಿ ಹೇಳಕ್ ಆಗ್ತಾ ಇಲ್ಲ ಪರಿಸ್ಥಿತಿ. ಈಗ ಸುದೀಪ್ ಅವ್ರಿಗಿಂತ ಹಿರೀಕರು ನೀವು, ನಿಮ್ ಕೈಲಿ ಹೇಳಕ್ಕಾಗಿಲ್ಲ ಅಂದ್ರೆ ಸುದೀಪ್ ಹೇಗ್ ಮ್ಯಾನೇಜ್ ಮಾಡಿದ್ ಇವ್ರೆಲ್ರನ್ನೂ ಕಟ್ಕೊಂಡು?
ಅವ್ರು ಮಾಡ್ತಾರೆ, ಅವರು ಅದು ಅಷ್ಟಿಲ್ದಿರ ಇದು ಮೂರನೇದು ನಾಲ್ಕನೇದು ಮಾಡ್ತಾವ್ರ ಅವರು,
ಹ್ಮ್ ಹ್ಮ್ 12ನೇದು.
12ನೇದು.
12ನೇದು ಮಾಡ್ತಾ ಇದಾರ ಅವರು.
ಹಾ ಹಾ. ಅಂದ್ರೆ
ಅಲ್ಲ, ಕಚಡಗಳು ಎಲ್ಲಿ ಏನ್ ಮಾತಾಡ್ಬೇಕೋ ಅದು ಕಲಿಬೇಕು ಫಸ್ಟು, ಗೊತ್ತಾ?
ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ.
ಆ ಮಾತುಗಳೆಲ್ಲ ಬರ್ಬಾರ್ದು ಆಟದಲ್ಲಿ.
ಹ್ಮ್ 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 ಆಟ ಆಟನೇ, ಹೌದು.
ಆಟ ಆಟನೇನೆ. ಸುದೀಪ್ ಸಾರು ಮಾತಾಡ್ಬೇಕು ಅದ್ರ ಬಗ್ಗೆ ಎಲ್ಲ. ಈ ತರ ಕೆಟ್ಟ ಮಾತು ಬಂದಾಗ ಅವರು ಮಾತಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾತಾಡೋದು ತಪ್ಪು ಆಟಗಳಲ್ಲಿ. ಅದು ಎಷ್ಟೋ ಲಕ್ಷಾಂತರ ಜನ ನೋಡ್ತಾ ಇರ್ತೀವಿ, ಅವೆಲ್ಲ ತಪ್ಪಲ್ವಾ ಮಾತು?
ಹ್ಮ್ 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 ಹ್ಮ್
ಅನ್ನೋದು ಅವ್ನ್ ಎಷ್ಟು ಕಡೆ ಕೆಲ್ಸ ಕಳ್ಸಿದ್ದಾರೆ, ಅವ್ನ್ ಏನಾದ್ರೂ ಹಾಕೊಂಡ್ ಬರ್ಲಿ, ಅದು ನಿಮ್ಗೆ ಏನು, ನೀವ್ ಹಾಕೊಳೋದೆಲ್ಲ ಸರಿಗಿದ್ಯಾ?
ಹಾ, ಅದು ಹಾ, ಅದು ಮುಖ್ಯ. ಹ್ಮ್ ಹ್ಮ್ ನೋಡಿ,
ಅದ್ ಹೇಳಿ. ಅಲ್ಲ, ಮಾತಾಡ್ಬಾರ್ದು ಅದು. ನಾವು ಹೆಂಗಸ್ರೇನೆ, ಹೆಣ್ಮಕ್ಳು ಏನಾದ್ರೆ ಅವರು ಮಾಡೋದ್ ತಪ್ಪು.
ಹೌದೌದು ಹೌದೌದು. ಹಾ ಹಾ. ಅಕ್ಕ ನಮಸ್ತೆ.
ನಮಸ್ತೆ ಅಣ್ಣ.
ಇನ್ನೊಂದು ಬಾಯ್ ಹತ್ರ ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ನಮಸ್ತೆ ಅಣ್ಣ.
ಅಕ್ಕ, bigboss ನೋಡ್ತಾ ಇದ್ದೀರಾ?
ನೋಡ್ತೀವಣ್ಣ.
bigboss ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಆ ಹುಡ್ಗಿ ಹೆಸರು ಬರಲ್ಲ, ಅದೊಂದ್ಸ ಅದು
ರಕ್ಷಿತಾ, ಚಿಕ್ಕ ಹುಡುಗಿ.
rakshitasetty.
ಆ ಹುಡ್ಗಿ ಚೆನ್ನಾಗ್ ಆಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ.
ಯಾಕೆ ಆ ಹುಡುಗಿ ಇಷ್ಟ? ಹಾ
ಆದ್ರೆ ಅವಳನ್ನೇ ತುಂಬಾ ಟಾರ್ಗೆಟ್ ಮಾಡ್ತಾವ್ರೆ.
ಹಾ.
ಆ ತರ ಮಾಡೋದ್ ತಪ್ಪು. ಅವಳು ಕರೆಕ್ಟಾಗಿ ಮಾಡ್ತಾ ಇದ್ದಾಳೆ.
ಅಲ್ಲ, ಆಟ ಅಂದ್ರೆ ಆಟ ಆಡ್ಲೇಬೇಕು, ಟಾರ್ಗೆಟ್ ಆಗುತ್ತೆ.
ಆಟ ಆಡ್ಲೇಬೇಕು. ಅದೇ ತುಂಬಾ ಇದ್ ಮಾಡ್ತಾರೆ ನಮ್ಮವ್ರು ಸ್ವಲ್ಪ.
ಹ್ಮ್ ಹ್ಮ್ ಹಾ ಹಾ ಹಾ. ಈಗ ನೀವು ಯಾವ ಕಡೆಯವರು?
ನಾವು ಇಲ್ಲ ಬೆಂಗಳೂರು.
ಬೆಂಗಳೂರವರಾಗಿದ್ಕೊಂಡು ಎಲ್ಲ ಗಿಲ್ಲಿ ಗಿಲ್ಲಿ ಅಂತವ್ರು, ನಿಮ್ಗೆ ಯಾಕೆ ಆ ಹುಡುಗಿ ಇಷ್ಟ?
ಗಿಲ್ಲಿಗೂ ಆ ಹುಡ್ಗಿ, ಗಿಲ್ಲಿ ಆ ಹುಡ್ಗಿ ಇಬ್ರು ಬಂದ್ರು ಓಕೆ, ಇಬ್ರಲ್ಲಿ ಯಾರು ಬಂದ್ರು ಓಕೆ.
ಹಾ ಹಾ ಹಾ. ಯಾರು ಬಂದ್ರು ಸರಿ. ಈಗ ಆ ಹುಡುಗಿದು ಭಾಷೆ ಕನ್ನಡನೇ ಅರ್ಥ ಆಗಲ್ಲ ಅಂತಾರೆ,
ಇಬ್ರು ಚೆನ್ನಾಗ್ ಆಡ್ತಾ ಇದ್ದಾರೆ. ಕನ್ನಡ ಅರ್ಥ ಆಗಲ್ಲ, ಅವಳು ಮಾತಾಡ್ತಾ ಇರೋ ಇದಕ್ಕೆ ಅರ್ಧ ಜನ ಫೀದಾ ಆಗ್ತಾವ್ರ ಅವಳಿಗೆ.
ನಿಮ್ಗೂ ಇಷ್ಟ ಆಗಿದ್ಯಾ? ಡೈಲಿ ಡೈಲಿ ನೋಡ್ತೀರಾ ನೀವು?
ಚೆನ್ನಾಗ್ ಮಾತಾಡ್ ನೋಡ್ತೀವಿ.
ಈಗ ಹುಡುಗಿ ಇವತ್ತು ಎಲ್ಲ ಹಾಕೊಂಡು ಚೆನ್ನಾಗ್ ಬೈತಾ ಇದಾರೆ ಪಾಪ.
ಹೌದು, ಬೈತಾ ಇದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ? ಅಲ್ಲಿ ನೀವೇನಾದ್ರೂ ಅಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ರಿ?
ಅಲ್ಲ, ಅದು ತಪ್ಪು ಅವ್ರು ಬೈತಾ ಇರೋದು. ಅವಳು ಕರೆಕ್ಟಾಗಿ ಮಾತಾಡ್ತಾ ಇದ್ದಾಳೆ, ಕರೆಕ್ಟಾಗಿ ಆಡ್ತಾ ಇದ್ದಾಳೆ.
ಹಾ.
ಅದು ನಮ್ಮ ಕೆಲವು ಹುಡುಗಿರು ದುರಂಕಾರದಿಂದ ಅವಳ ಮಾತಾಡ್ತಾ ಇದ್ದಾರೆ, ತಪ್ಪು ಅದು.
ಯಾರ್ಯಾರು ನಿಮ್ ಪ್ರಕಾರ ಯಾರು ಹಂಗ ಆಡ್ತಿರೋ?
ಹೆಸ್ರ ಹೇಳೋದ್ ಬೇಡ ಬಿಡಿ.
ಹೆಸರು ಹೇಳೋದ್ ಬೇಡ.
ಇಲ್ಲ ಇಲ್ಲ, ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ಅಲ್ಲ, ಕೆಲವ್ರು ಅಲ್ಲಿ ಇದ್ದಾರೆ, ಎಲ್ಲಾರ್ಗೂ ಗೊತ್ತು ಅದು ಮಾಮೂಲಿ.
ಹಾ ಹಾ.
ಹಾ, ಯಾರು ಅಶ್ವಿನಿ ಮೇಡಮ್ನವರ ಯಾರು?
ಅದು ತಪ್ಪು ಅದು. ಯಾರಾದ್ರೂ ಆಗ್ಲಿ ಸರ್, ಗೊತ್ತಿದೆ, ಅದೆಲ್ಲರಿಗೂ ಗೊತ್ತಿದೆ, ಹೆಸರು ಹೇಳ್ಬಾರ್ದು.
ಹಾ, ಹೌದಾ? ಈಗ ಒಂದೊಂದು ದಿನಕ್ಕೂ ಕೂಡ ಪಾಪ ಗಿಲ್ಲಿಗೆ ಮತ್ತೆ ರಕ್ಷಿತಾ ಟಾರ್ಚರ್ ಮಾಡ್ತಾ ಇದಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಹಾ ಮಾಡ್ತಾ ಹೋದ ತಪ್ಪು ಅಣ್ಣ ಅದು. ಅವರು ಆತರ ಮಾಡ್ಬಾರ್ದು, ಕೋಪ ಬರುತ್ತೆ ನಮ್ಗೂನು.
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಆಗ? ಹ್ಮ್.
ಅವರು ಅವನು ಕರೆಕ್ಟಾಗಿ ಮಾತಾಡ್ತಾನೆ ಗಿಲ್ಲಿ, ಮಾತಾಡ್ದಿರ ಅವನೆಲ್ಲಾ ಇದ್ರಲ್ಲೂ ಪರ್ಫೆಕ್ಟ್ ಆಗಿ ಅವನೇ.
ಹಾ ಹಾ
ಇವರು ಅದೇ ಒಂಥರ ಏನೋ ಹಳ್ಳಿಯವನು ಅವನು ಏನು ಅನ್ನೋದು ಒಂದು ದುರಂಕಾರಗಳು ಸ್ವಲ್ಪ ನಮ್ಮವ್ರಿಗೆ,
ಕೇವಲ ಕಾಣ್ತಾವ್ರೆ. ಹ್ಮ್ ಹ್ಮ್.
ಹಾ ಹಾ ಹಾ.
ಕೆಲವು ಹುಡುಗಿರ್ಗೆ. ಏನ್
ಈಗ
ಓಕೆ.
ಮಾಡ್ತೀರಾ,
ಗಿಲ್ಲಿಗೆ ನೀನ್ ಬನೀನ್ ಹಾಕೊಂಡು ಗೆಲ್ಲಕ್ ಬಂದಿದ್ಯಾ, ಬರೀ ಅದನ್ನೇ ಡ್ರಾಮಾ ಮಾಡ್ತಿದ್ಯಾ ಅಂತಾರೆ. ಬನೀನ್ ಹಾಕೊಳ್ಳೋದು ತಪ್ಪಾ?
ಅದೇನ್ ತಪ್ಪ, ಇನ್ನೇನ್ ಬೇಡ.
ಹೇಳಿ ಹೇಳಿ.
ಬೇಡ ಬೇಡ
ನಿಮ್ ಕೋಪ ಬರ್ತಿದ್ದೆ ಹೇಳಿ ಹೇಳಿ.
ಇಲ್ಲ ಇಲ್ಲ, ಹೇಳಿ ಹೇಳಿ ಹೇಳಿ.
ಬೇಡ ಬೇಡ. ಅಲ್ಲ, ನಾನನ್ನೋದು ಇವು ಅವಳು ಹೆಂಗ್ ಹೊಡೆದ್ಲು ಅವನ್ನ ಒಂದ್ ಹುಡುಗನ್ನ, ಅವಳು ಹೊಡಿಬೋದ ಹುಡುಗನ್ನ?
ಹಾ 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 ನೋಡಿ, ಹಂಗ ನಾಲ್ಕು ಜನದ ಮುಂದೆ ಒಂದ್ ಗಂಡ್ಸ್ಗೆ ಹೊಡೆಯೋದು ತಪ್ಪಲ್ಲ.
ಇವಾಗ ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದಿದ್ರೆ ಇವ್ರೆಲ್ಲ ಏನ್ ಮಾಡಿರೋರು?
ಹ್ಮ್ ಅಲ್ವಾ?
ತಪ್ಪಲ್ವಾ ಅದು?
ಹಾ ಹಾ ಹಾ
ಅದು ಸುದೀಪ್ ಅವ್ರು ಮಾತಾಡಿದ್ರಲ್ಲ ಅದ್ರ ಬಗ್ಗೆ, ತಪ್ಪು ನೀವು ಮಾಡಿದ್ದು ಅಂತ ಅವರು ಮಾತಾಡಿದ್ರು,
ಹ್ಮ್ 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 ಅಲ್ಲ, ಅವನೇನಾದ್ರೂ ಒಂದ್ ಕಂಪ್ಲೇಂಟ್ ಮಾಡಿರೋ ಹೊರಗಡೆ ಬರ್ಬೇಕಾಯ್ತು, ಆದ್ರೆ ಕ್ಷಮಿಸ್ಬಿಟ್ಟ ಅವನು.
ಬರ್ಬೇಕಾಗಿತ್ತು. ಅವ್ನ್ ಸುಮ್ನೆ ಆದ ಅವನು.
ಹ್ಮ್ ಹ್ಮ್ ಈಗಿನ ಕಾಲದ ಹೆಣ್ಮಕ್ಳು ಯಾಕೆ ಈ ತರ ಒಂದು ವರ್ತಿಸ್ತಾರೆ?
ಅವನೆಲ್ಲ ಅಯ್ಯೋ ಅಣ್ಣ, ತುಂಬಾ ಹೇಳ್ಬಾರ್ದು ಅವೆಲ್ಲ, ತುಂಬಾನೇ ಹದ್ಗೆಟ್ಟೋಗ್ಬಿಟ್ಟಿದಾರಣ್ಣ,
ಹ್ಮ್ ಹ್ಮ್ ಹೆಣ್ಮಕ್ಳು ಅಲ್ಲ, ಆ ತರ ಹಂಗ್ ಹೊಡಿಯೋದು ತಪ್ಪು.
ಹೇಳಕ್ ತಪ್ಪು ಅಲ್ಲ. ಒಂದ್ ಗಂಡು ಹುಡ್ಗನ್ ಮೇಲೆ ಕೈ ಇಕ್ಕೋತ ಅವ್ನ್ ತಪ್ಪು ಮಾಡಿದ್ರೆ ಅದು ಬೇರೆ ಲೆಕ್ಕಾಚಾರ.
ಹ್ಮ್ ಹಾ ಹೌದು.
ಏನು ಇಲ್ದಿರ ಏನು ಕೊಡಿಬೇಕು? ಅದು ಆಟ, ಆಟದೆಲ್ಲ ಆಡ್ಬೇಕು ಅಷ್ಟೇನೇನೆ.
ಹ್ಮ್ ಹ್ಮ್ ಹಿಂಗ ಹೊಡೆದದ್ದೊಂದು, ಆಮೇಲೆ ನೆಕ್ಸ್ಟ್ ಸಾರಿ ಏನಂತಿದ್ದಾಳೆ ಆಕೆ, ನೀನು ಕೂರಿ ಬನ್ನಿ ನಿಕ್ಕೊಂಡು ಡ್ರಾಮಾ ಮಾಡ್ಕೊಂಡು ಬಡವ ಅಂತ ತೋರ್ಸ್ಕೊಂಡು ಗೆಲ್ಲಕ್ ಬಂದಿದ್ದ, ಆ ತರ ಗೆಲ್ಲಕ್ ಆಗತ್ತ?
ಅದ ಅವನಿಷ್ಟ.
ಹ್ಮ್
ಅವನು ನಾನ್ ಅನ್ನೋದು ಅವ್ನ್ ಎಷ್ಟು ಕಡೆ ಕೆಲ್ಸ ಕಳ್ಸಿದ್ದಾರೆ, ಅವ್ನ್ ಏನಾದ್ರೂ ಹಾಕೊಂಡ್ ಬರ್ಲಿ, ಅದು ನಿಮ್ಗೆ ಏನು, ನೀವ್ ಹಾಕೊಳೋದೆಲ್ಲ ಸರಿಗಿದ್ಯಾ?
ಹಾ ಅದು ಹಾ ಅದು ಮುಖ್ಯ. ಹ್ಮ್ ಹ್ಮ್ ನೋಡಿ,
ಅದ್ ಹೇಳಿ. ಅಲ್ಲ, ಮಾತಾಡ್ಬಾರ್ದು ಅದು. ನಾವು ಹೆಂಗಸ್ರೇನೆ, ಹೆಣ್ಮಕ್ಳು ಏನಾದ್ರೆ ಅವರು ಮಾಡೋದ್ ತಪ್ಪು.
ಹೌದೌದು ಹೌದೌದು. ಹಾ ಹಾ ಒಂದ್ ನಿಮಿಷ. ಹ್ಮ್ ಹ್ಮ್ ಈಗ ಹೆಣ್ಮಕ್ಳಾಗಿ ಲಕ್ಷಣವಾಗಿ ಬಟ್ಟೆ ಹಾಕಬೇಕು, ಅಲ್ಲಿರೋರ್ನೇ ಮಟ್ಟವಾಗಿ ಹಾಕತ್ತಾ ಇಲ್ಲ.
ಹೌದು ಹೌದು.
ಈಗ ಅವನ್ನ ಬಡತನವನ್ನ ಹೈಲೈಟ್ ಮಾಡಿ ನೀನು ಬಡವ ಅಂತ ಎನ್ನಿಸ್ಕೊಂಡು ನೀನು ಹಿಂಗ್ ಮಾಡ್ತಾ ಇದೆ ಅಂತ ಅನ್ನೋದು ತಪ್ಪಲ್ವಾ ಅದು?
ಹಣ ಬಡವ ಸಾಹುಕಾರ ಅನ್ನೋ ಪ್ರಶ್ನೆ ಅಲ್ಲಿ ಬರಲ್ಲ.
ಹ್ಮ್ ಹೌದು.
ಆಟ ಆಟನೇ, ಯಾವ ಒಂದ್ ಆಟ ಕೇಳಿದ್ರು ಆಟನೇ ಅದು.
ಹ್ಮ್ ಹ್ಮ್
ಅದು ಬಡವ ನೀನು ಇವನು ಅಂತ ಆಡ್ದಿರ ಯಾರು ಇರಕ್ ಆಗಲ್ಲ ಅಣ್ಣ.
ಹ್ಮ್ ಹ್ಮ್
ಸರಿ, ಇವ್ರು ಶ್ರೀಮಂತರು, ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು ಇಂಪಾರ್ಟೆಂಟ್. ಹೌದು,
ಸರಿ, ಎಜುಕೇಟೆಡ್ಗಳು ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು
ಅವೆಲ್ಲ ತಪ್ಪು. ಆಟದಲ್ಲಿ ನಾವ್ ಯಾರನ್ನ ಎನ್ಕರೇಜ್ ಮಾಡ್ಬೇಕೋ ಅವ್ರನ್ನ ಮಾಡ್ಬೇಕು ಅಷ್ಟೇನೆ,
ಹಾ ಹಾ
ಅಲ್ಲ, ಈಗ ಅಕ್ಕ ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ಯಾರು ಜೊತೆಗಿಲ್ಲ ಅಂತ ಅನ್ಬಿಟ್ಟು ಈ ತರ ಏನಾದ್ರು ಮಾಡ್ತಾವ್ರೆ, ಯಾರು ಬೆಂಗಾವಲಿಗಿಲ್ಲ, ಇವ್ರು ಬಡವರು ಅಂತನ?
ಬೇರೆ ಏನು. ಅದೇ ಏನೋ ಒಂಥರ ಕೇವಲವಾಗೆ ನೋಡ್ತಾವ್ರೆ ಅವ್ರಿಬ್ಬರನ್ನ.
ಅದೇ ಹಾ, ಅದೇ ಬಡವರು ಅಂತ ಏನಾದ್ರು ಕೇವಲ ಮಾಡ್ತಾ
ಹಾ
ದೇವ್ರ ಅವ್ರಿಬ್ಬರನ್ನ ಗೆಲ್ಸಿದ್ರೆ ನನ್ಗೆ ಸಂತೋಷನೇ
ಇದಾರ?
ಅವ್ರಿಬ್ರು ಕೆಲ್ಸ ಸಂತೋಷ.
ಸಂತೋಷನೇ.
ಆದ್ರೆ ಇವ್ರಂತಾರೆ ಇವನು ಬರೀ ಕಾವು ಕಾವು ಅನ್ಕೊಂಡ್ ಲವ್ ಮಾಡ್ಕೊಂಡ್ ತಿರ್ಗಾಡ್ಕೊಂಡ್ ಆಟನೇ ಆಡೋದಿಲ್ಲ ಅಂತಾನೆ ಅಂತ ಎಲ್ರು ಅಂತಾರಲ್ಲ.
ಅಯ್ಯೋ ಅಲ್ಲ, ಕಚಡಗಳು ಎಲ್ಲಿ ಏನ್ ಮಾತಾಡ್ಬೇಕೋ ಅದು ಕಲಿಬೇಕು ಫಸ್ಟು, ಗೊತ್ತಾ?
ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ.
ಆ ಮಾತುಗಳೆಲ್ಲ ಬರ್ಬಾರ್ದು ಆಟದಲ್ಲಿ.
ಹ್ಮ್ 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 ಆಟ ಆಟನೇ.
ಆಟ ಆಟನೇನೆ.
ಹೌದು.
ಸುದೀಪ್ ಸಾರು ಮಾತಾಡ್ಬೇಕು ಅದ್ರ ಬಗ್ಗೆ ಎಲ್ಲ. ಈ ತರ ಕೆಟ್ಟ ಮಾತು ಬಂದಾಗ ಅವರು ಮಾತಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾತಾಡೋದು ತಪ್ಪು ಆಟಗಳಲ್ಲಿ. ಅದು ಎಷ್ಟೋ ಲಕ್ಷಾಂತರ ಜನ ನೋಡ್ತಾ ಇರ್ತೀವಿ, ಅವೆಲ್ಲ ತಪ್ಪಲ್ವಾ ಮಾತು?
ಹ್ಮ್ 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 ಮೇಡಮ್, ಈಗ gillinata ಒಂದ್ ಹಳ್ಳಿಯಿಂದ ಹೋಗಿರೋ ಇರ್ಬೋದು, ಬಡತನದಿಂದ ಹೋಗಿರೋನ್ ಇರ್ಬೋದು, ಒಂದ್ಸಾರಿ ಒಡಸ್ಕೊಂಡ ನೀನ್ ಬನ್ನಿ ನಿಕ್ಕೊಂಡು ನಾಟಕ ಆಡ್ತಿದ್ದೆ, ಮತ್ತೆ ಕುರಿ ಅನ್ನೋದನ್ನ ಡ್ರಾಮಾ ಮಾಡ್ತಿದ್ದೆ, ಇಷ್ಟೆಲ್ಲ ಅನ್ನಿಸ್ಕೊತಿದ್ರೆ ಅವ್ನ ಕೋಪನೇ ಅನ್ನೋದು ಬರೋದಿಲ್ವಾ?
ಹೌದು. ಅವ್ನ್ ಕೋಪ ಬರ್ತಾ ಇಲ್ಲ ಅಲ್ಲಿ ಏನಕ್ಕೆ ಅಂದ್ರೆ ಅವ್ನ್ ಗೆಲ್ಲಬೇಕು ಅನ್ನೋದು ಒಂದ್ ಇದಿದೆ
ಅಸ್ಮೀರ್ ಅವ್ರಿಗೆ ಇದಿರುತ್ತೆ.
ಛಲ ಛಲ ಇದೆ.
ಅಷ್ಟೇ, ಛಲ ಇದೆ ಅವನಿಗೆ.
ಹ್ಮ್ ಹ್ಮ್ ಹಾ ಹಾ
ಇವಾಗ ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ಅವನ್ನ ನೋಡಿ ಎಲ್ಲ ಅವನಿಂದ ಎಷ್ಟು ಸಂತೋಷ ಪಡ್ತಾರೆ ಜನ.
ಅದು ಮುಖ್ಯ ಅಲ್ವಾ?
ಎಲ್ಲಾದ್ರಲ್ಲಿ ಎಲ್ಲಾರ್ನು ಖುಷಿ ಪಡಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಎಂಟರ್ಟೈನ್ಮೆಂಟ್ ಹೆಂಗ್ ಕೊಡ್ತಾನ ಅವನು, ಅದನ್ನ ನಮಗ್ ಮುಖ್ಯ ಬೇಕಲ್ವಾ?
ಹ್ಮ್ ಹ್ಮ್ ಅಕ್ಕ, ಈಗ ಒಂದೇ ಒಂದೇ ಒಂದ್ ಏನಂತ ನಿಮ್ ಪ್ರಕಾರ ಹೇಳಿ, ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡು ಜನ ನಗಸ್ಕೊಂಡು ಆಟನೇ ಆಡ್ತಾ ಇಲ್ಲ ಅಂತಾರೆ. ಗಿಲ್ಲಿನ ಒಂದ್ ವಾರ ಎಲ್ಲರೂ ಸಪ್ರೇಟ್ ಇಟ್ಬಿಟ್ಟು ಏನು ನಡೆದಿಲ್ಲ ಬಿಗ್ ಬಾಸ್.
ಕಳಿಸ್ಬಿಟ್ ಅಲ್ಲಿ ಆಟನೇ ಇರಲ್ಲ, ಆಟನೇ ಇರಲ್ಲ.
ಆಟನೇ ಇಲ್ಲ ಅಂತೀರಾ?
ಅಯ್ಯೋ, ಆಟನೇ ಇಲ್ಲ, ಆಟನೇ ಇರಲ್ಲ.
ನೀವು ನೋಡೋದೇ ಇಲ್ವಾ? ನೋಡಕ್ ಇಂಟ್ರೆಸ್ಟ್ ಪಡೋದಿನಿ.
ಏನ್ ನೋಡ್ತೀರಾ?
ಹಾ ಹಾ
ಅಲ್ಲೇನು ಜೋಕ್ಸ್ಗಳು ಇರಲ್ಲ, ಏನ್ ಇವ್ ಮುಖಗಳು ನೋಡ್ಕೊಂಡು ಸುಮ್ನೆ ಇದ್ ಮಾಡ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಅಕ್ಕ, ಅಂದ್ರೆ ಹೊರಗಡೆ ಒಳಗಡೆ ಇರೋರಿಗೆ ಹೊರಗಡೆ ಅವ್ರಿಗೆ ಏನ್ ಇಷ್ಟ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಎಲ್ರಿಗೂ ಇಷ್ಟ ಆಗ್ತಾ ಇರೋದು ಗಿಲ್ಲಿ ಈ ನಡೆನೆ.
ಹೌದು.
ಆದ್ರೆ ಒಳಗಡೆ ಇರೋರೆಲ್ಲ ಏನ್ ಮಾಡ್ತಾವ್ರೆ, ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡು ನಾಟಕ ಆಡ್ತಾವನೆ ಅಂತ ಅನ್ಕೋತಾವ್ರೆ.
ಅಲ್ಲ, ಅವರು ಏನೋ ಅವ್ನೇನೋ ಅನ್ಕೋಬಿಟ್ಟಿದ್ದಾರೆ. ಅವ್ನು ಓದಿಲ್ದಿರ ಇರ್ಬೋದು, ಅವನು ಇದ್ರಲ್ಲಿ ಹೆಂಗಿದಾನೆ ಅದು ಇವ್ರು ಓದಿ ಏನ್ ಉದ್ಧಾರ ಮಾಡಿದ್ದಾರೆ ಅಷ್ಟೇನೇನೆ ಅಲ್ಲಿ ಬರೋದು.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಅರ್ಥ ಮಾಡ್ಕೊಂಡ್ರೆ ಅವರು ಚೆನ್ನಾಗಾಗುತ್ತಣ್ಣ.
ಚೆನ್ನಾಗಾಗತ್ತೆ.
ಅಕ್ಕ, ಈಗ ಕೆಲವರು ಏನಂತವ್ರೆ ಅಂದ್ರೆ ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡೆ ಹೋಗ್ತಾವನೆ, ಒಂದ್ ಟಾಸ್ಕು ವಿನ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದು ಅಣ್ಣ, ಅದು ನಾನ್ ಹೇಳೋದು, ಅವ್ನ್ ಮಾಡ್ತಾ ಇದ್ದಾನೆ, ಇವ್ರುಗಳು ಅವನ್ನ ಆ ತರ ಆಟ ಆಡಿಸ್ತಾ ಇದ್ದಾರೆ, ಅವನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ, ಅವನು ಹೆಂಗೂ ಇಳ್ದೋಗ್ಬಿಡ್ಬೇಕು ಅಂತ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ನಿಮ್ದು. ಹಾ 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 ಅಕ್ಕ, ಈಗ ಇದು ಒಂದು ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ.
ನೋಡೋಣ ಮುಂದಕ್ಕೆ ಏನಾಗುತ್ತೆ.
ಗಿಲ್ಲಿಗೆ ಆ ಹುಡುಗಿ ಹೊಡೆದಾಗ ಅಲ್ಲಿರೋರು ಯಾರು ಕೂಡ ಹತ್ರಕ್ಕೆ ಬರಲ್ಲ.
ಯಾರು ಬಂದು ಕೇಳಲಿಲ್ಲ, ತಪ್ಪು ಅದು.
ಅಂದ್ರೆ ಈ ಮನ್ಸತ್ವ ಮೀರಿ ನಡೀತಾ ಇದಾರೆ ಅಲ್ವಾ?
ಇಲ್ಲ, ಅದು ತಪ್ಪು. ಆ ಹುಡ್ಗಿ ಹೊಡೆದಿದ್ದೇ ತಪ್ಪು. ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದಿದ್ರೆ ಯಾವಾಗ ಇವರೆಲ್ಲ ಏನ್ ಮಾಡಿರೋರು?
ಹಾ ಹಾ
ಅಲ್ಲೇ ಅವನ್ನ ಅಷ್ಟು ಇದ್ ಮಾಡಿರೋರು ಅವನ್ನ.
ಹ್ಮ್ ಅಲ್ಲ ಅಲ್ಲ, ಹಂಗ್ ಹೊಡೆದ್ರು ಕೂಡ ಹತ್ರಕ್ಕೆ ಯಾರು ಬರ್ಲಿಲ್ಲ ಅಂದ್ರೆ ಇವ್ನು ಸೋಲಿಸ್ಲೇಬೇಕು ಅಂತ ಎಲ್ಲ.
ಇವರೆಲ್ಲ ಒಂದು, ಅವ್ರಿಬ್ರೇ ಒಂದಣ. ಪಾಪ ಆ ಹುಡ್ಗಿನೂ ಇವನು ಮಾತ್ರನೇ ಬೇರೆ ಇದ್ದಾರೆ.
ಯಾರಿಬ್ರು? ರಕ್ಷಿತಾ ಮತ್ತೆ ಹಾ ಹಾ
ಇವ್ರಿಬ್ಬರನ್ನ ಒಂಥರ ನೋಡ್ತಾ ಇದ್ದಾರೆ ಅಷ್ಟೇನೇನೆ ಆಟದಲ್ಲಿ.
ಹಾ ನಿಮ್ಗೆ ಹಂಗ್ ನೋಡುವಾಗ ಆ ಥರವೆಲ್ಲ ಸಂದರ್ಭಗಳು ಬಂದ ಕೋಪ ಬರುತ್ತಾ?
ಬರುತ್ತೆ, ಏನ್ ಮಾಡೋಣ, ಮುಂದೆ ಇಲ್ವಲ್ಲ.
ಏನು ಮಾಡಕ್ಕಾಗಲ್ಲ. ಹೊಡೆದ್ರೆ ಕಲ್ಲು ಹೊಡಿಬೋದು ಟಿವಿಗೆ ಅಷ್ಟಿಗೆ.
ಅಲ್ಲ, ಕೇಳೋದಿಕ್ ಮುಂದೆ ಇಲ್ವಲ್ಲ.
ಹಾ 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 ಏನು ಮಾಡಕ್ಕಾಗಲ್ಲ.
ಮುಂದೆ ಇದ್ದೀರ ಅಕಸ್ಮಾತ್ ಏನ್ ಮಾಡ್ತಾರೆ?
ಕೇಳ್ಬೋದು, ಕೇಳ್ತಾ ಇದ್ದು ನೀವ್ ಮಾಡ್ತಾ ಇರೋದ್ ತಪ್ಪು.
ಹಾ ಅಕ್ಕ, ಈಗ ಈ ತರ ಹಿಂಗ್ ಆಗಿದೆ ಒಂದು ಉದಾಹರಣೆಗೆ, ನೀವು ಹೋಗಕ್ಕಾಗಲ್ಲ. ನಿಮ್ಗೆ ಏನಾರು ಒಂದು ಚಾನ್ಸ್ ಈ ತರ ವಿಡಿಯೋ ನೋಡಿ bigboss ಮನೆ ಒಳಗಡೆ ಕಳ್ಸಿದ್ರೆ ಯಾರ್ಯಾರಿಗೆ ಏನೇನ್ ಬುದ್ಧಿ ಹೇಳ್ತೀರಿ,
ಯಾರ್ಯಾರು ಬುದ್ಧಿ ಕಲಿಸ್ತೀರಿ?
ಏನೇನ್ ಹೇಳ್ತೀರಿ ಹೇಳಿ.
ಹೇಳೋದ್ ಹೇಳ್ಬೋದಣ್ಣ. ಹೆಣ್ಮಕ್ಳು ಅಲ್ಲ, ಈಗಿನ ಕಾಲದ ಹೆಣ್ಮಕ್ಳು ತಲೆಗೆ ಚೊಪ್ಲಿಗಳು ಕೇಳ್ತವೆ, ಅವುಗಳನ್ನ ನಾವ್ ಮಾತಾಡ್ತೀವಿ.
ಹ್ಮ್ ಕಾಲ್ಗೆ ಹಾಕೋತಿಲ್ಲ. ಇನ್ನೊಂದ್ಸರಿ ಹೇಳಿ ಅಕ್ಕ, ಇನ್ನೊಂದ್ಸರಿ ಹೇಳಿ.
ಆಗ ಇನ್ನೊಂದ್ಸರಿ ಅದನ್ನ ಹೈಲೈಟ್ ಮಾಡಿ.
ಹೇಳಿ.
ಅಯ್ಯೋ ಬಿಡಿ, ಅಲ್ಲ ಗೊತ್ತಿದೆ, ಅದು ಪ್ರಪಂಚಕ್ಕೆ ಗೊತ್ತಿದೆ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಹೇಳಿ.
ಈಗಿನ ಕಾಲದಲ್ಲಿ ಮಾತ್ರ ತುಂಬಾನೇ ಕಷ್ಟ ಇದೆ, ಹೇಳಕ್ ಆಗಲ್ಲ.
ಅಂದ್ರೆ ಯಾರಿಗೂ ಬುದ್ಧಿ ಹೇಳಕ್ ಆಗದೆ ಇರೋ ಪರಿಸ್ಥಿತಿ ಇದೆ. ಹಾ ಹಾ ಅಂದ್ರೆ ಈ ತರ ನೀವೇ ಬುದ್ಧಿ ಹೇಳಕ್ ಆಗ್ತಾ ಇಲ್ಲ ಪರಿಸ್ಥಿತಿ.
ನಿಮ್ ಕಾಲದಲ್ಲಿ ಹಂಗಿರ್ಲಿಲ್ವಾ?
ಈಗ ಸುದೀಪ್ ಅವ್ರಿಗಿಂತ ಹಿರೀಕರು ನೀವು, ನಿಮ್ ಕೈಲಿ ಹೇಳಕ್ಕಾಗಿಲ್ಲ ಅಂದ್ರೆ ಸುದೀಪ್ ಹೇಗ್ ಮ್ಯಾನೇಜ್ ಮಾಡಿದ್ ಇವ್ರೆಲ್ರನ್ನು ಕಟ್ಕೊಂಡು?
ಅವ್ರು ಮಾಡ್ತಾರೆ, ಅವರು ಅದು ಅಷ್ಟಿಲ್ದಿರ ಇದು ಮೂರನೇದು ನಾಲ್ಕನೇದು ಮಾಡ್ತಾವ್ರ ಅವರು,
ಹ್ಮ್ ಹ್ಮ್ 12ನೇದು.
12ನೇದು.
12ನೇದು ಮಾಡ್ತಾ ಇದಾರ ಅವರು.
ಹಾ ಹಾ ಅಂದ್ರೆ ಅವರ ಆಂಕರಿಂಗ್ ಬಗ್ಗೆ ಏನ್ ಹೇಳ್ತೀರಾ ಸುದೀಪ್ ಅವ್ರ ಇದ್ರ ಬಗ್ಗೆ?
ಯಾರು ಒಳ್ಳೆ ಇದು ಅವ್ರು ಚೆನ್ನಾಗಿದೆ.
ಆಯ್ತಕ್ಕ, thanks thanks. ಆಯ್ತು.
Thanks ಅಕ್ಕ, thank you.